ಜಿಲ್ಲೆಯ ಪೊಲೀಸ್ ಠಾಣೆಗಳಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ವಿಚಾರಣೆಗೆ ಸಿಗದೆ ಕಣ್ಮರೆಸಿಕೊಂಡಿದ್ದ ಅಪರಾಧಿಗಳನ್ನ ಹೆಡೆಮುರಿ ಕಟ್ಟಲು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಹೊಸ ಪ್ಲಾನ್ ಮಾಡಿದ್ದಾರೆ. ಇದರಿಂದಾಗಿ ಧೂಳು ಹಿಡಿಯುತ್ತಿದ್ದ ಹಳೆಯ ಅಪರಾಧದ ಕಡತಗಳಿಗೆ ಕಳೆದ ಕೆಲ ತಿಂಗಳಿಂದ ಮರುಜೀವ ಬಂದಿದೆ. ತಮ್ಮ ಚಹರೆಯನ್ನ ಪೊಲೀಸರು ಮರೆತೇ ಬಿಟ್ರು ಎಂದುಕೊಂಡು ಓಡಾಡಿಕೊಂಡಿದ್ದ ಹಳೆಯ ಆರೋಪಿಗಳಿಗೆ ನಡುಕ ಶುರುವಾಗಿದೆ. ಅದು ಹೇಗೆ ಅಂತೀರಾ? ಈ ಸ್ಟೋರಿ ನೋಡಿ. ರಾಜ್ಯದಲ್ಲಿಯೇ ಮೊದಲ ಬಾರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶಿವಪ್ರಕಾಶ್ ದೇವರಾಜು ಖುದ್ದಾಗಿ ಈ ತಂತ್ರಾಂಶವೊಂದನ್ನ ಅಭಿವೃದ್ಧಿಪಡಿಸಿದ್ದು, ಪೊಲೀಸ್ ಇಲಾಖೆ ಹಳೆಯ ಪತ್ತೆಯಾಗದ ಮರು ಪ್ರಕರಣಗಳ ತನಿಖೆ ಆರಂಭಿಸಿದೆ. ಇಪ್ಪತ್ತೈದು ವರ್ಷಗಳಷ್ಟು ಹಳೆಯ ಪ್ರಕರಣವೊಂದರ ಆರೋಪಿಗಳನ್ನು ಬಂಧಿಸಿ ಜೈಲಿಗಟ್ಟಲಾರಂಭಿಸಿದೆ. ಕಳೆದ ಮೂರ್ನಾಲ್ಕು ತಿಂಗಳಲ್ಲಿ ಮೂವತ್ತಾರು ಈ ರೀತಿಯ ಹಳೆ ಪ್ರಕರಣಗಳನ್ನ ಪತ್ತೆ ಹಚ್ಚಲಾಗಿದೆ ಎಂಬುದು ವಿಶೇಷ. ಠಾಣೆಗಳಲ್ಲಿ ಅಧಿಕಾರಿಗಳ ವರ್ಗಾವಣೆ, ಕೆಲಸದೊತ್ತಡ ಹಾಗೂ ವಿವಿಧ ಕಾರಣಗಳಿಂದ ನೂರಾರು ಸಣ್ಣಪುಟ್ಟ ಪ್ರಕರಣಗಳು ಪತ್ತೆಯಾಗದೆ ಹಾಗೆ ಉಳಿದು ಬಿಡುತ್ತವೆ. ಯಾವುದೇ ಅಧಿಕಾರಿಗಳು ಅವುಗಳನ್ನ ಮರುತನಿಖೆ ಮಾಡಲು ಹೋಗೋದಿಲ್ಲ. ಇದರಿಂದ ಪತ್ತೆಯಾಗದ ಪ್ರಕರಣಗಳ ಪಟ್ಟಿ ಬೆಳೆಯುತ್ತಲೇ ಹೋಗುತ್ತದೆ. ಇದನ್ನ ತಪ್ಪಿಸಲು ಎಸ್ಪಿ ಶಿವಪ್ರಕಾಶ್ ದೇವರಾಜು ತಂತ್ರಾಂಶದ ಮೊರೆ ಹೋಗಿದ್ದಾರೆ.
ನಮ್ಮ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ, ಸಿಬ್ಬಂದಿ ವರ್ಗ ವರ್ಗದವ್ರಿಗೋಸ್ಕರ ನಾವು police I T dash board ಅಂತ ಒಂದು ಸಾಫ್ಟ್ವೇರ್ ನಾವು ಮಾಡಿದ್ದೀವಿ ನಮ್ಮ ಜಿಲ್ಲಾ ಮಟ್ಟದಲ್ಲಿ. ಸೊ ಇದರಲ್ಲಿ ಈ ಸಾಫ್ಟ್ವೇರ್ದಲ್ಲಿ ಏನಂದರೆ, ನಮ್ಮ ಬೇಸಿಕಲಿ ಪೊಲೀಸ್ I T ಅಂತ ನಮಗೆ ಏನು ರಾಜ್ಯ ಮಟ್ಟದಲ್ಲಿ ಏನಿದೆ, ಆ ಡೇಟಾವನ್ನು ನಾವು ತಗೊಂಡು ಅನಲೈಸ್ ಮಾಡಿ ಅಧಿಕಾರಿಗಳಿಗೆ ಅವರ ಟಾರ್ಗೆಟ್ಸ್ ಅಚೀವ್ ಮಾಡಲಿಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಅಂದರೆ ಉದಾಹರಣೆಗೆ ನಮಗೆ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಸಪೋಸ್ ಹೆಚ್ಚಾಗ್ತಾ ಇದೆ ಅಂದರೆ, ನಮ್ಮ ನ್ಯಾಷನಲ್ ಹೈವೇದಲ್ಲಿ ನಮ್ಮ ಆಲ್ರೆಡಿ ನಮಗೆ ಎಲ್ಲೆಲ್ಲಿ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತ ನಮಗೆ ಗೊತ್ತಿದೆ. ಅದರಲ್ಲಿ ಏನು ಪ್ರಾಬ್ಲಮ್ ಇದೆ ಅನ್ನೋದು ಅನಲೈಸ್ ಆಗೋದು ಕಷ್ಟ. ಈ ಸಾಫ್ಟ್ವೇರಲ್ಲಿ ನಮಗೆ ಎಕ್ಸಾಕ್ಟ್ಲಿ ಎಲ್ಲಿ ಆಕ್ಸಿಡೆಂಟ್ಸ್ ಆಗ್ತಾಯಿದೆ, ಸ್ಟೇಟ್ ವೇ ಹೈವೇದಲ್ಲಿ ಆಗ್ತಾಯಿದೆ, ನ್ಯಾಷನಲ್ ಹೈವೇದಲ್ಲಿ ಆಗ್ತಾಯಿದೆ, ಯಾವ ಟೈಮ್ಗೆ ಆಗ್ತಾಯಿದೆ, ಹೆವಿ ವೆಹಿಕಲ್ಸ್ಗೆ ಆಗ್ತಾಯಿದೆಯಾ ಅಥವಾ ಯಾವ ಏನು ಇದು ಇನ್ವಾಲ್ವ್ ಇದ್ದಾರೆ ಅಂತ ನಾವು ನೋಡ್ಕೋಬೋದು.
ಅಪರಾಧ ಪ್ರಕರಣಗಳ ಡೇಟಾ ಪೊಲೀಸ್ ಇಲಾಖೆ ಸರ್ವರ್ನಲ್ಲಿ ದಾಖಲಾಗಿದ್ರೂ ಎಸ್ಪಿ ಹಂತದ ಅಧಿಕಾರಿಗಳು ಎಲ್ಲವನ್ನ ಫಾಲೋಅಪ್ ಮಾಡುವುದು ಕಷ್ಟ. ಇದರಿಂದ ಎಸ್ಪಿ ಖಾಸಗಿಯವರ ಸಹಕಾರದಿಂದ ಇಲಾಖೆಯ ಬಳಕೆಗಾಗಿ ತಂತ್ರಾಂಶವೊಂದನ್ನ ಅಭಿವೃದ್ಧಿ ಮಾಡಿಸಿದ್ದಾರೆ. ಅದರಲ್ಲಿ ಪ್ರತಿ ಪೊಲೀಸ್ ಠಾಣೆಯ ಬಿಟ್ವಾರು ಪ್ರಕರಣಗಳ ವಿವರಗಳು, ಅವುಗಳ ತನಿಖೆಯ ಬಗ್ಗೆ ವಿವರ ಪಡೆಯಬಹುದಾಗಿದೆ. ಇದು ಅವರಿಗೆ ಸಹಕಾರಿಯಾಗಿದ್ದು, ಹಳೆಯ ಪ್ರಕರಣಗಳನ್ನ ನಿರಂತರವಾಗಿ ಫಾಲೋಅಪ್ ಮಾಡಲಾರಂಭಿಸಿದ್ದಾರೆ. ಇದರ ಪರಿಣಾಮ ವಿದೇಶಕ್ಕೆ ಪರಾರಿಯಾಗಿ ಪೌರತ್ವ ಪಡೆದಿದ್ದ ಆರೋಪಿಗಳನ್ನು ಸಹ ಹೆಡೆಮುರಿ ಕಟ್ಟಲು ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಇದೇ ರೀತಿಯಾಗಿ ನಮಗೆ ಸಪೋಸ್ ಕೊಲೆ ಪ್ರಕರಣಗಳಿವೆ. ಕೊಲೆ ಪ್ರಕರಣಗಳು ಲಾಸ್ಟ್ ಹತ್ತು ವರ್ಷದಿಂದ ಅಥವಾ ಲಾಸ್ಟ್ ಇಪ್ಪತ್ತು ವರ್ಷದಿಂದ ಎಷ್ಟು ಕೊಲೆ ಪ್ರಕರಣಗಳಾಗಿದೆ, ಈ ಟ್ರಯಲಲ್ಲಿರುವಂಥ ಈ ಕೊಲೆ ಪ್ರಕರಣಗಳಲ್ಲಿ ಯಾರಾದರೂ ತಲೆಮರೆಸ್ಕೊಂಡಿದ್ದಾರಾ, ಮತ್ತು ಈ ಕೊಲೆ ಪ್ರಕರಣಗಳು ಯಾವ ಹಳ್ಳಿಗಳು ಜಾಸ್ತಿ ಆಗ್ತಾ ಇದೆ, ಯಾವ ಕಾರಣಕ್ಕೆ ಆಗ್ತಾ ಇದೆ ಅನ್ನೋದೊಂದು ಅನಾಲಿಸಿಸ್ ಆಗುತ್ತೆ. ಇದೇ ರೀತಿಯಾಗಿ ನಮಗೆ property offences, suppose chain snatching ಇದೆ ಉದಾಹರಣೆಗೆ. ಚೈನ್ ಸ್ನ್ಯಾಚಿಂಗು ಯಾವ ಯಾವ ಹಾಟ್ಸ್ಪಾಟ್ಸ್ ಏನಿವೆ ಅಂದರೆ ಯಾವ ಏರಿಯಾಗಳಲ್ಲಿ ಚೈನ್ ಸ್ನ್ಯಾಚಿಂಗ್ ಜಾಸ್ತಿ ಆಗ್ತಾಯಿದೆ, ಯಾವ ಗ್ಯಾಂಗ್ಸ್ ಮಾಡ್ತಾಯಿದ್ರು, ಎಲ್ಲಿಂದ ಹೊರಗಡೆಯಿಂದ ಬರ್ತಾಯಿದ್ರಾ, ಅವರು ಬೇರೆ ಕೇಸ್ಗಳಿವೆ ಅವರ ಮೇಲೆ, ಸೊ ಅವರು ಈ ಎಲ್ಲಿದ್ದಾರೆ, ಜೈಲಲ್ಲಿದ್ದಾರೆ, ಜೈಲಿಂದ ರಿಲೀಸ್ ಆಗಿದ್ರಾ, ಇಂಥ ಒಂದು ನಾವು ಟ್ರ್ಯಾಕ್ ಮಾಡ್ತಾ ಇದ್ದೀವಿ. ರಾಬರಿ ಮತ್ತು ದರೋಡೆ ಪ್ರಕರಣಗಳು ಕೂಡ ಈ ಒಂಟಿ ಮನೆಗಳ ಈ ರೋಡ್ಗಳಲ್ಲಿ, ನ್ಯಾಷನಲ್ ಹೈವೇಗಳಲ್ಲಿ ಮಧ್ಯಪ್ರದೇಶ್ ಗ್ಯಾಂಗ್ ಒಂದು ಬಂದು ಮಾಡ್ತಿದ್ದು, ಅವ್ರನ್ನ ನಾವು ಇಟ್ಕೊಂಡಿದ್ದೀವಿ. ಸೊ ಈ ಥರ ಯಾರು ಅದರಲ್ಲಿ ಕೂಡ ಒಂದು ನಾಲ್ಕೈದು ಗ್ಯಾಂಗ್ಸ್ ಇವೆ, ಅವರನ್ನು ಟ್ರ್ಯಾಕ್ ಮಾಡೋದು ಅದು ಈ ಥರ. ಸೊ ಯಾಕೆ ಆಗ್ತಾಯಿದೆ, ಯಾರು ಬರ್ತಾಯಿದ್ರು, ಯಾರು ಹೋಗ್ತಾಯಿದ್ರು ಅನ್ನೋ ಒಂದು ಸಂಪೂರ್ಣವಾಗಿ ಅನಾಲಿಸಿಸ್ಗೋಸ್ಕರ ಮಾಡಿದ್ದೀವಿ. ಇದರಲ್ಲಿ ಮೋಸ್ಟ್ ಎಫೆಕ್ಟಿವ್ ನಮಗೆ ಇವೆಲ್ಲ ಇಟ್ಕೊಂಡಿದ್ದೀವಿ ಅಂದರೆ ಪ್ರಾಪರ್ಟಿ ಅಫೆನ್ಸಸ್ ಪತ್ತೆ ಮಾಡಿದ್ವಿ, ಕೊಲೆ ಪ್ರಕರಣ ಅನಲೈಸ್ ಮಾಡಿದ್ವಿ. ಬಟ್ ನಾವು ಒಂದು ಲಾಂಗ್ ಪೆಂಡಿಂಗ್ ಕೇಸಸ್ ಏನಿವೆ ಅದು ಟ್ರ್ಯಾಕ್ ಮಾಡಲಿಕ್ಕೆ ಅಂತೂ ತುಂಬ ನಮಗೆ ಉಪಯೋಗ ಆಗಿದೆ. ಲಾಸ್ಟು ಒಂದು ಮೂರು ತಿಂಗಳಿಂದ ನಾವು ಮೂವತ್ತೈದರಿಂದ ನಲವತ್ತು ಕೇಸುಗಳು ನಾವು ಪತ್ತೆ ಮಾಡಿದ್ದೀವಿ. ಇದರಲ್ಲಿ ಹಳೆ ಹಳೆ ಅಂದರೆ ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷದಿಂದ ಈ ಟ್ರಯಲ್ಗೆ ಹಾಜರ ಹಾಜರಾಗದಂತೆ ಈ ತಲೆಮರೆಸ್ಕೊಂಡಿರೋ ಆರೋಪಿಗಳನ್ನ ನಾವು ಅರೆಸ್ಟ್ ಮಾಡಿದ್ವಿ. ಇದರಲ್ಲಿ ಕೆಲವರೊಬ್ಬರು ಅಮೇರಿಕನ್ ಸಿಟಿಸನ್ ಇದ್ದಾರೆ, ದುಬೈ ಹೋಗೋರಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಗೆ ಯಾವಾಗಲೂ ಅಂದರೆ ಟ್ವೆಂಟಿ ಇಯರ್ಸ್ ಬ್ಯಾಕ್ ಹೋಗಿ ಬೇರೆ ರಾಜ್ಯಗಳಲ್ಲಿ ಸೆಟ್ಲ್ ಆಗುವಂಥವರಿದ್ದಾರೆ. ಸೊ ಅಂಥವ್ರನ್ನ ನಾವು ಪತ್ತೆ ಮಾಡಿದ್ದೀವಿ. ನಾವು ಇದನ್ನು ಈ ಸಾಫ್ಟ್ವೇರನ್ನು ನಮ್ಮ ಜಿಲ್ಲೆಗೋಸ್ಕರ ಮಾಡಿದ್ದೀವಿ. ಲಾಸ್ಟ್ ಟೈಮು ನಾವು ಪೊಲೀಸ್ ಕಾನ್ಫರೆನ್ಸಲ್ಲಿ ಕೂಡ ನಾನು ಇದನ್ನು ಪ್ರೆಸೆಂಟ್ ಮಾಡಿದ್ದೀನಿ. ಒಂದು ರೀತಿಯಾಗಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ತುಂಬ ಹೆಲ್ಪ್ಫುಲ್ ಆಗುವಂಥ ಸಾಫ್ಟ್ವೇರ್.
ಹೊರ ಜಿಲ್ಲೆಯ ಆರೋಪಿಗಳು ಕೊಲೆ ಮಾಡಿ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಶವಗಳನ್ನು ಎಸೆದು ಹೋಗುವ ಪ್ರಕರಣಗಳು ಹೆಚ್ಚುತ್ತಿವೆ. ಇವುಗಳು ಬಹು ವರ್ಷದವರೆಗೆ ಪತ್ತೆಯಾಗದೆ ಉಳಿದು ಬಿಡುತ್ತವೆ. ಅಂತಹ ಪ್ರಕರಣಗಳನ್ನ ತಂತ್ರಜ್ಞಾನ ಬಳಸಿ ಮರು ತನಿಖೆಗೆ ಆದೇಶಿಸಲಾಗಿದೆ. ಮುಂಡಗೋಡ್ನಲ್ಲಿ ನಡೆದ ಮಹಿಳೆಯೊಬ್ಬಳ ಕೊಲೆಯ ಪ್ರಕರಣವನ್ನ ಕೇವಲ ಮೂಳೆಗಳ ಆಧಾರದ ಮೇಲೆ ಗುರುತಿಸಿ ಕಳೆದ ನವೆಂಬರ್ನಲ್ಲಿ ಆರೋಪಿಗಳನ್ನ ಪತ್ತೆ ಹಚ್ಚಿ ಬಂಧಿಸಲಾಗಿದೆ. ಇನ್ನು ಈ ತಂತ್ರಾಂಶದ ಮೂಲಕ ಈ ವರ್ಷದಲ್ಲಿ ಹಳೆಯ ಬಾಕಿ ಉಳಿದ ಎರಡ್ನೂರಕ್ಕೂ ಅಧಿಕ ಪ್ರಕರಣಗಳನ್ನ ಪತ್ತೆ ಹಚ್ಚುವ ಗುರಿ ಹೊಂದಲಾಗಿದೆ.